ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ರಾಷ್ಟ್ರೀಯ ವಿದ್ಯಾರ್ಥಿ ಸಂಘಟನೆ ಎನ್ಎಸ್ಯುಐ ವತಿಯಿಂದ ಎನ್ಎಸ್ಯುಐ ಜಿಲ್ಲಾ ಉಪಾಧ್ಯಕ್ಷರಾದ ಓಂ ಶ್ರೀ ಅವರ ಸ್ಮರಣಾರ್ಥವಾಗಿ ಓಂ ಶ್ರೀ ಪ್ರಶಸ್ತಿ ಸನ್ಮಾನ ಕಾರ್ಯಕ್ರಮವನ್ನು ಆಗಸ್ಟ್ ಒಂಬತ್ತರ ಶನಿವಾರದಂದು ಸಂಜೆ ನಾಲ್ಕೂವರೆ ಗಂಟೆಗೆ ಕಲ್ಲಾಪು ಯುನಿಟಿ ಹಾಲ್ನಲ್ಲಿ ಆಯೋಜಿಸಲಾಗಿದೆ ಎಂದು ಎನ್ಎಸ್ಯುಐ ಉಳ್ಳಾಲ ಘಟಕದ ಅಧ್ಯಕ್ಷ ಸಾಹಿಲ್ ಮಂಚಿಲ ತಿಳಿಸಿದ್ದಾರೆ. ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಗುರುವಾರ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ಅವರು ಕಾರ್ಯಕ್ರಮದ ಮಾಹಿತಿಯನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಪ್ರದೀಪ್ ಈಶ್ವರ್ ಅವರ ಪ್ರೇರಣಾದಾಯಕ ಭಾಷಣ ನಡೆಸಲಿದ್ದಾರೆ. ವಿಧಾನಸಭಾಧ್ಯಕ್ಷರಾದ ಯುಟಿ ಖಾದರ್, ಎನ್ಎಸ್ಯುಐ ರಾಷ್ಟ್ರೀಯ ಅಧ್ಯಕ್ಷ ವರುಣ್ ಚೌಧರಿ, ರಾಜ್ಯಾಧ್ಯಕ್ಷ ಕೀರ್ತಿ ಗಣೇಶ್, ಜಿಲ್ಲಾಧ್ಯಕ್ಷ ಸುಹಾನ್ ಆಲ್ವಾ, ಎಂಸಿ ವೇಣುಗೋಪಾಲ್ ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಸಾಧಕರಿಗೆ ಪ್ರಶಸ್ತಿಗಳೊಂದಿಗೆ ಪ್ರಮಾಣ ಪತ್ರಗಳನ್ನು ನೀಡಿ ಗೌರವಿಸಲಾಗುತ್ತದೆ. ಕಾರ್ಯಕ್ರಮದಲ್ಲಿ ಉಳ್ಳಾಲ ತಾಲೂಕಿನಲ್ಲಿ ಹತ್ತನೇ ಮತ್ತು ಹನ್ನೆರಡನೇ ತರಗತಿಯ ಬೋರ್ಡ್ ಪರೀಕ್ಷೆಗಳಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಗೌರವಿಸಲಾಗುತ್ತದೆ. ಈಗಾಗಲೇ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಆನ್ಲೈನ್ ಮುಖಾಂತರ ನೋಂದಾಯಿಸಿದ್ದಾರೆ ಎಂದರು. ಇನ್ನು ಈ ಸಂದರ್ಭ ಪತ್ರಿಕಾಗೋಷ್ಠಿಯಲ್ಲಿ ಎನ್ಎಸ್ಯುಐ ಉಳ್ಳಾಲ ಘಟಕದ ಪ್ರಧಾನ ಕಾರ್ಯದರ್ಶಿ ಯುಟಿ ಫರೀದ್ ಇಫ್ತಿಕರ್, ಮಿಹಾನ್ ಹುಸೈನ್, ನವನೀತ್ ಉಳ್ಳಾಲ್, ಅಶ್ವಿನ್ ಜೋಶ್ವಾ ಡಿಸೋಜ, ಎನ್ಎಸ್ಯುಐ ಜಾಲತಾಣದ ಇನ್ಚಾರ್ಜ್ ಫಾಜಿಲ್ ಕೊನಾಚೆ, ಮುಸ್ತಫಾ ಅರೆಕಳ, ಭಾಸ್ಕರ್ ಮೊಯ್ಲಿ ಉಪಸ್ಥಿತರಿದ್ದರು.
ಏಯ್ಟಿ ಪರ್ಸೆಂಟ್ ಶೇಕಡ ಎಂಬತ್ತರಷ್ಟು ವಿದ್ಯಾರ್ಥಿಗಳಿಗೆ ಕೂಡ ನಾವು ಅಲ್ಲಿ ಸನ್ಮಾನ ಮಾಡಲಿದ್ದೇವೆ.
ಐನೂರು ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಇದು ನಮಗೆ ತುಂಬ ಗೌರವದ ವಿಷಯ. ಈ ವಿದ್ಯಾರ್ಥಿಗಳು ನಮ್ಮ ರಾಜ್ಯದ ಭವಿಷ್ಯದ ದೀಪಗಳು ಅಂತ ನಾವು ನಂಬಿದೆ. ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಮೇಲೆ ಪ್ರಶಂಸೆ ಮಾಡುವುದು, ಅವರಿಗೆ ಉತ್ಸಾಹ ಕೊಡುವ ಉದ್ದೇಶದಿಂದ ನಾವು ಇದನ್ನು ಆಯೋಜಿಸಿದ್ದೇವೆ. ನಮ್ಮ ಸಮಾಜದಲ್ಲಿ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಮಹತ್ವ ಕೊಡುವ ಹಾಗೆ ಬೇಕು ಅನ್ನೋದಕ್ಕೆ ಇದು ಒಂದು ಸದ್ಭದ್ರದ ಕಡಿಮೆ. ನಿಮ್ಮ ಮೀಡಿಯಾ ಮಾಧ್ಯಮ ಮೂಲಕ ನಿಮ್ಮ ಸಹಕಾರ ಮತ್ತು ಸಮರ್ಥನೆಗೆ ನಾವು ಧನ್ಯವಾದವನ್ನು ಹೇಳುತ್ತೇನೆ. ಮತ್ತು ಈ ನಮ್ಮ ಕಾರ್ಯಕ್ರಮಕ್ಕೆ ಯಾರೆಲ್ಲ ಬರ್ತಾರಂತ ಗಗನ್ ಅವ್ರು ಹೇಳ್ತಾರೆ ಈಗ.
ನಮ್ಮ ತುಳುನಾಡದ ಹೆಮ್ಮೆ ಉಪ್ಪುನಂಚಿನ ಯು ಟಿ ಖಾದರ್ ಸರ್ ಅವರು ಬರ್ಪೇರು. ಎಜುಕೇಷನ್ ಮಾಡೆಲ್ ಇಡೀ ಕರ್ನಾಟಕಡ್ ಮಂದಿನಂಚಿನ ಪ್ರದೀಪ್ ಈಶ್ವರ್, ನಮ್ಮ ಚಿಕ್ಕಬಳ್ಳಾಪುರದ ಎಮ್ ಎಲ್ ಎ ಇತ್ತಿನ ಆರ್ ಆರ್ಲ ಬರ್ಪೇರ್. ಬೊಕ ನಮ್ಮ national N S U I president ಇತ್ತಿನ ವರುಣ್ ಚ- ಚೌಧರಿ ಆರ್ಲ ಬರ್ಪೇರ್. ಬೊಕ ನಮ್ಮ ಕ- Karnataka N S U I president ಇತ್ತಿನ ಕೀರ್ತಿ ಗಣೇಶ್ ಆರ್ಲ ಬರ್ಪೇರ್. ಬೊಕ ಎ ಸಿ ವೇಣುಗೋಪಾಲ್ಲ ಬರ್ಪೇರ್. ಬೊಕ ನಮ್ಮ ಜಿಲ್ಲಾ ಎನ್ ಎಸ್ ಯು I ಪ್ರಮುಖರಾದಿತ್ತಿನ ಸುಹಾನ್ ಆಲ್ವೆರ್ಲ ಈ ಕಾರ್ಯಕ್ರಮಕ್ಕೆ ಬರ್ಪೇರ್ ಅಂತ ಪನ್ಪೆ.
ರಾಷ್ಟ್ರೀಯ ವಿದ್ಯಾರ್ಥಿ ಸಂಘಟನೆ N S U I Ullal ಘಟಕ ಸನ್ಮಾನ್ಯ ಸ್ಪೀಕರ್ ಆದಂಥ ಯು ಟಿ ಖಾದರ್ ಅವರ ಒಂದು ಮಾರ್ಗದರ್ಶನದಂತೆ ಹತ್ತನೇ ತರಗತಿಯಲ್ಲಿ ಎಂಬತ್ತು ಶೇಕಡಕ್ಕಿಂತಲೂ ಹೆಚ್ಚಿನ ಮಾರ್ಕನ್ನು ಪಡೆದು, ಅದೇ ರೀತಿ ಹನ್ನೆರಡನೇ ತರಗತಿ ಸೆಕೆಂಡ್ ಪಿ ಯು ಸಿಯಲ್ಲಿ ಕೂಡ ಎಂಬತ್ತು ಶೇಕಡಕ್ಕಿಂತ ಹೆಚ್ಚಿನ ಅಂಕವನ್ನು ಪಡೆದಂಥ ವಿದ್ಯಾರ್ಥಿಗಳನ್ನು, ಅದರಲ್ಲೂ ಕೂಡ ಮಂಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಿದ್ಯಾರ್ಥಿಗಳನ್ನು ಗುರುತಿಸಿ ಗೌರವಿಸಬೇಕು ಎಂಬ ಒಂದು ಅವರ ಒಂದು ಆದೇಶದ ಮೇರೆಗೆ N S U I Ullal ಘಟಕ ಈ ಭಾಗದ ಎಲ್ಲ ಶಿಕ್ಷಣ ಪ್ರೇಮಿಗಳನ್ನು, ಶಿಕ್ಷಣಕ್ಕೆ ಪ್ರೋತ್ಸಾಹಿಸುವವರನ್ನು ಭೇಟಿಯಾಗಿ ಈ ಒಂದು ಮಾದರಿ ಕಾರ್ಯಕ್ರಮವನ್ನು ಇದೇ ಬರುವ ಆಗಸ್ಟ್ ಒಂಬತ್ತನೇ ತಾರೀಕಿನ ನಾಲ್ಕೂವರೆ ಗಂಟೆಗೆ ಸರಿಯಾಗಿ ತೊಕ್ಕೋಟು ಕಲ್ಲಾಪಿನ ಯುನಿಟಿ ಹಾಲಲ್ಲಿ ಈ ಕಾರ್ಯಕ್ರಮವನ್ನು ಒಂದು ಅದ್ಧೂರಿಯಾಗಿ ನಡೆಸಲು ತೀರ್ಮಾನಿಸಿದೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಎನ್ ಎಸ್ ಯುಯ ಎನ್ ಎಸ್ ಯು ಐಯ ಜಿಲ್ಲಾ ಉಪಾಧ್ಯಕ್ಷರಾಗಿ ಇತ್ತೀಚೆಗೆ ಅಪಘಾತಕ್ಕೀಡಾಗಿ ನಮ್ಮನ್ನಗಲಿದಂಥ ಒಬ್ಬ ಧೀಮಂತ ವಿದ್ಯಾರ್ಥಿ ನಾಯಕ ಓಂ ಶ್ರೀ ಅವರು. ಓಂ ಶ್ರೀ ಅವರು ವಿದ್ಯಾರ್ಥಿಗಳಿಗೆ ಮಾದರಿಯಾಗಿ ಕೇವಲ ಶಿಕ್ಷಣ ಕ್ಷೇತ್ರಕ್ಕೆ ಮಾತ್ರವಲ್ಲ, ಸಾಮಾಜಿಕ ಕ್ಷೇತ್ರದಲ್ಲೂ ಕೂಡ ಸೇವೆಯನ್ನು ಗೈದುಕೊಂಡು ಜನಾನುರಾಗಿಯಾಗಿದ್ದ ಕಾರಣ ಈ ಉಳ್ಳಾಲ ಎನ್ ಎಸ್ ಯು ಘಟಕ ಅವರ ಸ್ಮರಣಾರ್ಥವಾಗಿ ಅವರನ್ನು ಗೌರವಿಸುವ ಸಲುವಾಗಿ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಹಮ್ಮಿಕೊಳ್ಳುವಂತಹ ಒಂದು ಮುಖ್ಯ ಉದ್ದೇಶ ಏನಂತ ಹೇಳಿದರೆ, ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಅತ್ಯಂತ ಹೆಚ್ಚು ಅಂಕ ಪಡೆದಾಗ, ಅವರನ್ನು ಗೌರವಿಸಿದಾಗ ಅವರು ಕೂಡ ತಮ್ಮ ಅತ್ಯುನ್ನತ ಶ್ರೇಣಿಯಲ್ಲಿ ಮುಂದಿನ ವಿದ್ಯಾಭ್ಯಾಸವನ್ನು ತೇರ್ಗಡೆಯಾಗಬೇಕು. ವಿದ್ಯಾಭ್ಯಾಸದ ಜೊತೆಗೆ ಈ ಎನ್ ಎಸ್ ಯು ಅಂತ ಒಂದು ರಾಷ್ಟ್ರೀಯ ಸಂಘಟನೆಯ ಏನು ಉದ್ದೇಶ ಇದೆ, ಈ ದೇಶದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಒಟ್ಟಾಗಿ ಬಾಳ್ಬೇಕು, ಒಟ್ಟಾಗಿ ಬಾಳಿಕೊಂಡು ಈ ದೇಶದ ಸಂವಿಧಾನವನ್ನು ಗೌರವಿಸುವ ಮುಖಾಂತರ ಈ ಸಂವಿಧಾನದ ರೀತಿಯಲ್ಲಿ ಈ ದೇಶದಲ್ಲಿ ವಿದ್ಯಾರ್ಥಿಗಳು ಕೂಡ ಬೆಳೆದುಕೊಂಡು ಮುಂದಿನ ಜೀವನದಲ್ಲಿ ಎಲ್ಲರ ಜೊತೆ ಬಾಳಿಕೊಂಡು ಈ ದೇಶವನ್ನು ಕಟ್ಟುವಂತ ಕೆಲಸ ಮಾಡಬೇಕು ಎಂಬಂತ ನಿಟ್ಟಿನಲ್ಲಿ ಅವರಿಗೆ ಇದರಲ್ಲಿ ಒಂದು ಮಾಡೆಲ್ ಸ್ಪೀಕರ್ ಆಗಿ ನಮ್ಮ ಚಿಲ್ ಚಿಕ್ಕಬಳ್ಳಾಪುರ ವಿಧಾನ.